ಅದ ನಮ್ಮ ಮುಖ್ಯಮಂತ್ರಿಗಾಗಿದ್ದಂಥ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಅವರಿದ್ದಾಗ ನಮ್ಮ ರಾಜ್ಯದ ಉತ್ಪನ್ನ ಎಷ್ಟಿತ್ತು?
ಮೊನ್ನೆ
ಆ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಉತ್ಪನ್ನ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಹೇಳಿ
ಮೊನ್ನೆ ಸಭಾಧ್ಯಕ್ಷರೇ, ಸರ್ ಅಣ್ಣ ಒಂದೇ ನಿಮಿಷ. ಈಗ ನೀವು ಪಾಪ ತಪ್ಪು ಮಾಹಿತಿ ಐತಣ್ಣ, ಅದರಲ್ಲಿ ಒಂಬತ್ತು ತಿಂಗಳಿಗೆ ಎಪ್ಪತ್ತು ಎಂಬತ್ತೈದು ಕೋಟಿ ಎಂಬತ್ತೈದು ಸಾವಿರ ಕೋಟಿ ಸಾಲ ಸಭಾಧ್ಯಕ್ಷರೇ. ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಮುಂದಿನ ವರ್ಷ ಸೇರಿ ಒಂದು ಲಕ್ಷದ ಐದು ಸಾವಿರ ಆಯ್ತು.
ಆಯ್ತು, ಎಲ್ಲ ಕೂಡ ಒಂಬತ್ತು ಒಂಬತ್ತು ವರ್ಷದಾಗ ಎರಡು ಬಜೆಟ್ ಕೊಟ್ಟಿದ್ದಾರೆ.
ಅಲ್ಲ, ಎಂಬತ್ತೈದು ಸಾವಿರ ಕೋಟಿ ನೀವು ಮೂರು ಪಟ್ಟು ಹೇಳ್ಬಿಟ್ರಲ್ಲ ಸಭಾಧ್ಯಕ್ಷರೇ, ತಪ್ಪು ಮಾಹಿತಿ ಹೇಳ್ಬಾರ್ದಲ್ಲ ಸದಸ್ಯರಿಗೆ.
ಎರಡು ಬಜೆಟ್ದಲ್ಲಿ ಒಂದು ಲಕ್ಷ ತೊಂಬತ್ತು ಸಾವಿರ.
ಅಲ್ಲಣ್ಣ, ನಿನಗೆ ಯಾರೋ ತಪ್ಪು ಮಾಹಿತಿ ಕೊಟ್ಬಿಟ್ಟವ್ರೆ. ಎಂಬತ್ತೈದು ಸಾವಿರ ಕೋಟಿ ಮಾತ್ರ ಒಂಬತ್ತು ತಿಂಗಳಲ್ಲಿ ಸಾಲ, ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಒಂದು ಲಕ್ಷದ ಐದು ಸಾವಿರ, ಇನ್ನು ಮುಂದಿನ ವರ್ಷಕ್ಕೆ ಸೇರಿ ಒಂದು ಲಕ್ಷದ ಐದು ಸಾವಿರ ಕೋಟಿ.
ಒಂದು ವರ್ಷ ಸೇರಿ.
ತಪ್ಪು ಮಾಹಿತಿ ಇದೆಯಾ ಅಣ್ಣ? ಅದಕ್ಕೆ ಸ್ವಲ್ಪ ಕರೆಕ್ಷನ್ ಮಾಡಿದೆ ಅಷ್ಟೇ ನಾನು.
ನನಗೆ ಮಾಹಿತಿ ತಪ್ಪಿಲ್ಲ, ನಾ ಹೇಳ್ತಾ ಇರೋದು ಒಂಬತ್ತು ಆಯ್ತು ಕೂತ್ಕೋರಿ ನೀವು.
ಏ ಇಲ್ಲ, ತಪ್ಪು ಮಾಹಿತಿ ಅಣ್ಣ, ಹಂಡ್ರೆಡ್ ಪರ್ಸೆಂಟ್. ಓಕೆ,
ಹಾಂ, ಒಂಬತ್ತು ತಿಂಗಳಲ್ಲಿ ಸಿದ್ದರಾಮಯ್ಯನವರು ಸ ಸ ಮಂಡಿಸಿದ ಎರಡನೇ ಬಜೆಟು. ಒಂದನೇ ಬಜೆಟ್ದಲ್ಲಿ ಅವ್ರು ಹೇಳಿದ್ರು ಎಂಬತ್ತೈದು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ನಾವು ಸಾಲ ತೆಗೆದುಕೊಳ್ತೇವೆ ಅಂಥೇಳಿ.
ಹೌದು,
ಈಗ ಎರಡನೇ ಬಜೆಟ್ದಲ್ಲಿ ಒಂದು ಲಕ್ಷದ ಐದು ಸಾವಿರದ ಎರಡುನೂರ ನಲವತ್ತಾರು ಕೋಟಿ ಸಾಲ ಅಂತ ತೆಗೆದುಕೊಂಡು ಇವೆರಡು ಕೂಡಿಸಿದ್ರೆ ಒಂದು ಲಕ್ಷ ತೊಂಬತ್ ತೊಂಬತ್ತೊಂದು ಸಾವಿರ ಕೋಟಿ ಹಾಂ ಇವತ್ತು ಸಾಲ ಆಗ್ತೈತಿ ರಾಜ್ಯಕ್ಕೆ.
ಎರಡು ಸೇರಿ. ಇಲ್ಲ ಇಲ್ಲ ಇಲ್ಲ,
ಹಾಂ, ಎರಡು ಸೇರಿ ಒಂಬತ್ತು ತಿಂಗಳಲ್ಲಿ ಅವರು ಸಹ ಬಂದ ಮಂಡಿಸಿದಂಥ ಎರಡು ಬಜೆಟ್ಗಳು, ಈ ಎರಡು ಬಜೆಟ್ಗೆ ಎರಡು ಬಜೆಟ್ಗಳ ಒಟ್ಟು ಒಂದು ಲಕ್ಷ ತೊಂಬತ್ತು ಸಾವಿರ ಕೋಟಿ ಆಗುತ್ತೆ. ಅದ ನಾವು ಸಿದ್ದರ ನಮ್ಮ ಬೊಮ್ಮಾಯಿಯವರು, ಬೊಮ್ಮಾಯಿ ಸರ್ಕಾರ, ಭಾರತೀಯ ಜನತಾ ಪಕ್ಷ.
ಅಲ್ಲಲ್ಲ, ಈಗ ಅವ್ರಿಗೊಂದು ಕ್ಲಾರಿ ಬೆಲ್ಲದವ್ರಿಗೆ ಅದಂತಲ್ಲ, ಅವ್ರಿಗೊಂದು ಕ್ಲಾರಿಫಿಕೇಶನ್ ಅಂತ ಹೇಳಿದರೆ ನೈನ್ ಮಂತ್ಸಲ್ಲಿ eighty five plus next March ತನಕ ಕೂಡ total one twenty five ಅಂತ.
okay,
ನೀವು ಹೇಳೋದಾಗೆಲ್ಲ eighty five plus one five till next March ಅಂತ.
ಹಾಂ ಹೌದು, eighty five plus one eighty five plus correct ಇದೆ.
ಅದೇನು ಯಾರು finance ಯಾರು ಇಲ್ಲ ಇಲ್ಲಿ?
ನಾವು ಬಜೆಟ್ ಮಂಡನೆ ಮಾಡಿದ್ದು ಇಂಟ್ರೀಮ್ ಬಜೆಟ್ ಲಾಸ್ಟ್ ಟೈಮು ಎಂಬತ್ತೈದು ಸಾವಿರ ಕೋಟಿ ನೀವು ಮಾಡಿಟ್ಟ ದುಡ್ಡುಗಳಿಗೆ ಅದನ್ನ ನೀವು ಕೊಟ್ಟಂಥ ಬಿಲ್ಗಳು ಸಾಲ ಮಾಡಿರೋ ಸಭಾಧ್ಯಕ್ಷ, ಸರ್ಕಾರ ನಮ್ದಿರ್ಲಿಲ್ಲ ಆಗ.
ಅದೇ
That is the interim budget.
ಈಗ ನಮ್ಮ ಬೊಮ್ಮಾಯಿಯವರಿದ್ದಾಗ,
ಆ ಬೊಮ್ಮಾಯಿ ಸರ್ಕಾರ ಇದ್ದಾವ ಮಾಡಿ.
ಮುಂದೆ ಹೋಗುವ
ಬೊಮ್ಮಾಯಿ ಸರ್ಕಾರ ಇದ್ದಾಗ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಅರವತ್ತು ಸಾವಿರ ಕೋಟಿ ನಮ್ಮ ರಾಜ್ಯದ ಉತ್ಪನ್ನ ಇತ್ತು.
ಆಫ್ಟರ್ ಆಫ್ಟರ್
ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಅಧ್ಯಕ್ಷರೇ, ನಮ್ಮ ರೆವಿನ್ಯೂ, ಅದ ಹೇಳ್ತೇನೆ ನಾನು ನಾ ಹೇಳ್ತೇನೆ ರೆವಿನ್ಯೂ ಸರ್ಪ್ಲಸ್ ಅಂತ ಹೇಳ್ತಾರೆ. ಬೊಮ್ಮಾಯಿಯವರು ಕೊಟ್ಟಂಥ budget revenue surplus. Revenue surplus ಅಂದ್ರೆ ಏನು? ನಮ್ಮ ರಾಜ್ಯದ ಉತ್ಪನ್ನ ಎಷ್ಟೈತಿ ಅದಕ್ಕಿಂತ ಖರ್ಚು ಕಡಿಮೆ ಆತಂದ್ರೆ ಅದು ರೆವಿನ್ಯೂ ಸರ್ಪ್ಲಸ್. ನಮ್ಮ ಬೊಮ್ಮಾಯಿಯವರು ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಕೋಟಿಯ ರೆವಿನ್ಯೂ ಇದ್ದಾಗ ಅವರು ನಮ್ಮ ರಾಜ್ಯಕ್ಕೆ ಉಳಿತಾಯ ಮಾಡಿಕೊಟ್ಟಿದ್ದು ಹದಿಮೂರು ಸಾವಿರದ ನಾಲ್ಕುನೂರ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿ.
ಅದ್ರ ಕಾ ಅದಷ್ಟಲ್ದ ಆ ಸಂದರ್ಭದಲ್ಲಿ ನಮ್ಮ ಕ್ಯಾಪಿಟಲ್ ಔಟ್ಲೆ ಅಂತ ಹೇಳ್ತಾರೆ. ಕ್ಯಾಪಿಟಲ್ ಔಟ್ಲೆ ಅಂತಂದ್ರೆ ಏನು? ಈಗ ಒಂದು ಕುಟುಂಬದ ಉತ್ಪನ್ನ ಹತ್ತು ಸಾವಿರ ರೂಪಾಯಿ ಇದ್ದಾಗ ಎಂಟು ಸಾವಿರ ರೂಪಾಯಿ ಖರ್ಚಾದ್ಮೇಲೆ ಎರಡು ಸಾವಿರ ರೂಪಾಯಿ ಅದೇನು ಉಳಿತೈತಲ್ಲ, ಅದನ್ನ ಅವ್ರು ತಮ್ಮ ಮನೆ ಕಟ್ಟಾಕ ಅಥವಾ ತಮ್ಮ ಮನೆಯಲ್ಲಿ ಒಂದು ಆಸ್ತಿ ಮಾಡಾಕ.